ನಿಮ್ಮ ನಿಮ್ಮ ರಿಪೇರಿ ಮಾಡುವ ಕೆಲಸ ಮುಂದುವರೆದಿದ್ಯಾ ಸ್ವಲ್ಪ ಸೈಲೆಂಟ್ ಯಾರು ರಿಪೇರಿ ನೀವು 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 ಮಾಡೋದು ನಮ್ಮ ಗಾಡಿ ರಿಪೇರಿ ನೂರು ವರ್ಷದ ಗ್ಯಾರಂಟಿ ಗಾಡಿ ನಮ್ದು ರಿಪೇರಿನೇ ಬರೋದಿಲ್ಲ ನೀವಲ್ಲ ನೀವು ರಿಪೇರಿ ಮಾಡಲಿಕ್ಕೆ ಕೊಟ್ಟಿದ್ರಿ ಅಪ್ಪ ಮಕ್ಕಳು ಅಲ್ಲ ಸಮರ ಸಾರಿ ಈ ಕೆಲವೊಂದು ಮಂದಿಗೆ ಚಾರ್ಜ್ ಕೊಟ್ಟಿದ್ದಾರೆ ಲೋಕಸಭಾ ಎಲೆಕ್ಷನ್ ಅವರೆಲ್ಲ ಚಾರ್ಜ್ ತಗೊಂಡ್ರು ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ ನನ್ನ ಅವಶ್ಯಕತೆ ಇಲ್ಲ ಎಂ ನಿನ್ನೆ ಸಭೆಯಲ್ಲಿ ಮಾತಾಡ್ತಾ ಪ್ರತಾಪ್ ಸಿಂಹ ಒಕ್ಕಲಿಗನೇ ಅಲ್ಲ ನಿಜವಾದ ಒಕ್ಕಲಿಗ ಅವರ ಅಭ್ಯರ್ಥಿ ಅಂತ ಚಾಮರಾಜನಗರ ಮತ್ತು ಮೈಸೂರಲ್ಲಿ ಹೇಳಿದ್ದಾರೆ ಅಂದ್ರೆ ಜಾತಿಯತೀತ ನಿಲುವುದು ಈಗ ಜಾತಿಯ ಹೆಸರು ಹೇಳ್ಕೊಂಡು ಓಟ್ ಕೇಳ್ತಾ ಇದಾರೆ ಅನ್ನೋ ಚರ್ಚೆ ಮೈಸೂರಲ್ಲಿ ಸಿದ್ದರಾಮಯ್ಯ ಯಾವುದೇ ನೈತಿಕತೆಯನ್ನು ಸಮಾಜದ ಜಾತಿಗಳ ಹಿಂದುತ್ವ ಹಿಂದೂ ವಿಚಾರಧಾರಿಗೆ ವಿರೋಧಿತ ಈಗ ಈಗಾಗದನ್ನು ಒಕ್ಕಲಿಗರು ಹಿಂದುಳಿದವರು ನನ್ನ ಮರ್ಯಾದೆ ಪ್ರಶ್ನೆ ನನಗೆ ಅರವತ್ತು ಸಾವಿರ ಲೀಡ್ ಕೊಡದ ಇದ್ರೆ ನಾನು ಕುರ್ಚಿ ಹೋಗ್ತದೆ ಅಂತ ಹೇಳಿ ಪೂರ್ತಿ ಸಿದ್ದರಾಮಯ್ಯವ್ರಿಗೆ ಗೊತ್ತಾಗಿದೆ ಲೋಕಸಭೆ ಚುನಾವಣೆ ನಂತರ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ